Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ವೀಡಿಯೋ ಅಂತಂದರೆ, ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಲು ಅಂತಂದರೆ, ನಾವು ಲವ್ ಮಾಡೋವಾಗ ಫಸ್ಟ್ ಟೈಮ್ ನಾವಿಬ್ಬರು ಹೊರಗಡೆ ಹೋಗಿದ್ದು ಅಂದರೆ ಆ ಟೆಂಪಲ್ಗೆ ಹೋಗಿದ್ದು. ಹಾಗಾಗಿ ಇವಾಗ ನಾವು ಮಗು ಆದಮೇಲೇ ಒಂದು ಸತಿನೂ ಹೋಗಿಲ್ಲ ಆ ಟೆಂಪಲ್ಗೆ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇರೋದ್ರಿಂದ, ಅದರಲ್ಲೂ ಇವತ್ತು ವ್ಯಾಲೆಂಟೈನ್ಸ್ ಡೇ, ವ್ಯಾಲೆಂಟೈನ್ಸ್ ಡೇ ಅಂತ ಏನೂ ಹೋಗ್ತಾ ಇಲ್ಲ. ಬಟ್ ಹೆಂಗೂ ನನ್ನ ಹಸ್ಬೆಂಡ್ ಸ್ವಲ್ಪ ಫ್ರೀಯಾಗಿದ್ದರು, ನಾನು ಸ್ವಲ್ಪ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋದರೆ ಮೈಂಡು ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿ ನನ್ನ ಮಗಳಿಗೂ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ನನ್ನ ಮಗಳನ್ನ ಕರ್ಕೊಂಡು ಫಸ್ಟ್ ಟೈಮ್ ಹೋಗಿ ಹೋಗ್ತಾ ಇರೋದು ಟೆಂಪಲ್ಗೆ. ಹಾಗೆ ಹೋಗೋಣ ಬನ್ನಿ, ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you. ಮತ್ತು ಈ ಬಟ್ಟೆನ ನಾನು ಸೆಕೆಂಡ್ ಟೈಮ್ ಹಾಕ್ಕೊಳ್ತಾ ಇರೋದು. ಎಲ್ಲರೂ ಈ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿದರು ನನಗೆ. ಹಾಗಾಗಿ ನನಗಂತೂ ಯಾವುದಾದ್ರೂ ಚೆನ್ನಾಗಿರೋ ಬಟ್ಟೆ ಇದು ಚೆನ್ನಾಗಿದೆ ಅಂತ ಯಾರಾದರೂ ಹೇಳಿದ್ರೆ ನಾನು ಮತ್ತೆ ಮತ್ತೆ ಅದನ್ನೇ ಹಾಕ್ಕೊಳ್ತಾ ಇರ್ತೀನಿ. ಹಾಗೆ ದಾರೀಲಿ ಹೋಗ್ತಾ ನಾಷ್ಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ನಾಷ್ಟ ಮಾಡ್ಕೊಳ್ತಾ ಇದ್ವಿ ನಾನು. ಮತ್ತು ಆದ್ಯಗೂ ಕೂಡ ನಾವೇನಾದರೂ ತಿನ್ನಿಸ್ಕೊಂಡು ಹೋಗೋಣ, ಇಲ್ಲಾಂದರೆ ಅಳ್ತಾ ಇರ್ತಾಳೆ ಅಂತ ಹೇಳಿ ಅವಳಿಗೂ ಸ್ವಲ್ಪ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ನನ್ನ ಹಸ್ಬೆಂಡು ಆಟೋಲಿ ಹೋಗಿ ಆಟೋಲಿ ಹೋಗೋದು ಬೇಡ, ಇವತ್ತು ಸ್ವಲ್ಪ ಸ್ಕೂಟಿಲಿ ಹೋಗೋಣ ಅಂತ ಹೇಳಿ ನಮ್ಮ ಚಿಕ್ಕತ್ತೆಯವ್ರದ್ದು ಸ್ಕೂಟಿ ಇಸ್ಕೊಬಂದಿದ್ರು. ಹಾಗಾಗಿ ಅದರಲ್ಲೇ ಹೋಗ್ತಾ ಇದ್ವಿ. ಫಸ್ಟ್ ಫಸ್ಟ್ ನನಗೆ ಸ್ಟಾರ್ಟಿಂಗು ಇವಾಗ ನಮ್ಗೆ ಆಟೋಲಿ ಹೋಗಿ ಹೋಗಿ ರೂಢಿ ಆಗಿಬಿಟ್ಟಿದೆಯಲ್ಲ, ಇದರಲ್ಲಿ ಹೋಗೋಕ್ಕೆ ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ನನ್ನ ಮಗಳು ಫುಲ್ ಎಂಜಾಯ್ ಮಾಡ್ಕೊಂಡು ಬರೋದು ನೋಡಿ ಆಮೇಲೆ ನನಗೂ ಖುಷಿ ಆಯಿತು. ಒಟ್ಟಿನಲ್ಲಿ ಈ ಥರ ಒಂಥರ ನನಗೆ ಆಟೋಲಿ ಹೋಗೋದಕ್ಕಿಂತ ಬೈಕ್ ಮೇಲೆ ಹೋದ್ರೇ ಒಂಥರ ಮಜಾ ಇರುತ್ತೆ ಅಂತ ಹೇಳಿ ಖುಷಿ ಆಯಿತು ನನಗೂ. ಸ್ವಲ್ಪ ಅವಳು ಖುಷಿಯಾಗಿ, ನಾನು ಅವಳು ಆಟೋಲಿ ಅಂದ್ರೇ ಕಂಫರ್ಟೇಬಲ್ ಆಗಿರ್ತಾಳೆ, ಸ್ಕೂಟಿಲಿ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳು ಆಟೋಲಿ ಅಂದರೆ ನಿದ್ದೆ ಮಾಡ್ತಾಯಿದ್ಲು. ಈ ಸ್ಕೂಟಿಲಿ ಅಂದರೆ ಆರಾಮಾಗಿ ಆ ಕಡೆ ಈ ಕಡೆ ನೋಡಿಕೊಂಡು ಅವರಪ್ಪ ಹತ್ರ ನಿಂತ್ಕೊಂಡು ಅಂದ್ಕೊಂಡೆಲ್ಲ ಒಂಥರ ಅವಳು ಖುಷಿಯಾಗಿದ್ಲು. ಒಂಥರ ಫುಲ್ ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ವಿ ನಾವೆಲ್ಲರೂ.
ಟೆಂಪಲ್ಗೆ ಹೋಗೋ ಅಷ್ಟರಲ್ಲಿ ನಮ್ಮ ಆದ್ಯ ಫುಲ್ ನಿದ್ದೆ ಮಾಡ್ತಾಯಿದ್ಲು. ಹಾಗಾಗಿ ಅವಳು ಎದ್ದೊಳೋ ಅಷ್ಟರಲ್ಲಿ ಸ್ವಲ್ಪ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿ ಮಾವಿನ ಹಣ್ಣು ತಿಂತಾ ಇದ್ವಿ ಇಬ್ಬರೂ. ನಮ್ಮ ಆದ್ಯಾಗ ಮೆಟ್ಲೆಕ್ಕೋದಂದರೆ ತುಂಬ ಇಷ್ಟ. ಇಲ್ಲಿ ಮನೆ ಹತ್ರ ಯಾವಾಗಲೂ ಮೆಟ್ಲು ಎಕ್ತಾನೆ ಇರ್ತಾಳೆ ಬೇಡ ಅಂದ್ರೂ. ಹಾಗಾಗಿ ಇವಾಗ ಎಷ್ಟೊಂದು ಮೆಟ್ಲಿದೆ ಎಕ್ಕೋ ಅಂತ ಹೇಳಿ ಅವರಪ್ಪ ಅವಳನ್ನ ಬಿಡ್ತಾಯಿದ್ರು. ಬಟ್ ಅವಳು ನನಗೆ ಹೋಗ್ತಾ ಹೋಗ್ತಾ ಸುಸ್ತಾಗ್ತಾಯಿತ್ತು, ಬಟ್ ಅವಳಿಗೆ ಮಾತ್ರ ಸುಸ್ತಾಗ್ತಾನೇ ಇರಲಿಲ್ಲ. ಅವಳು ಅವಳನ್ನ ಎತ್ಕೊ ಎತ್ಕೊ ಅಂತ ಹೇಳ್ತಾಯಿದ್ದೆ ನನ್ನ ಹಸ್ಬೆಂಡ್. ಬಟ್ ಅವರಂತೂ ಇಲ್ಲ, ಅವಳೇನು ಸುಸ್ತಾಗಿಲ್ಲ ಇರೋ, ಅವಳೇ ಎಕ್ತಾಳೆ, ಅವಳೇ ಫುಲ್ ಎಕ್ಲಿ ಮೆಟ್ಲನ್ನ ಅಂತ ಹೇಳಿ ಅವಳಿಂದಾನೇ ಫುಲ್ ಮೆಟ್ಲು ಎಕ್ಕಿಸ್ತಾ ಇದ್ವಿ. ಫುಲ್ ಟೆಂಪಲ್ ಒಳಗಡೆ ಬಂದಿದ ತಕ್ಷಣ ಎಲ್ಲ ಫುಲ್ ಒಂಥರ ಖುಷಿ ಆಯಿತು. ಎಷ್ಟೋ ದಿವಸ ಆಗಿತ್ತು ಟೆಂಪಲ್ಗೆ ನಾವು ಬರ್ದಿರ. ಬಟ್ ಆವಾಗೆಲ್ಲ ನಾವು ಇಬ್ಬರೇ ಬರ್ತಾಯಿದ್ವಿ, ಇವಾಗೆಲ್ಲ ನಮ್ಮ ಮಗು ಜೊತೆ ಬಂದಿದ್ದೀವಿ. ತುಂಬ ಒಂಥರ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗಿ ಕುತ್ಕೊಂಡು ಸ್ವಲ್ಪ ಮಗು ಜೊತೆ ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಮತ್ತು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಯಾಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ಎಲ್ಲರೂ ಲವರ್ಸ್ಗಳು ಟೆಂಪಲ್ಗೆ ಬಂದಿದ್ದರು. ಹಾಗಾಗಿ ಎಷ್ಟೋ ಜನ ನಮ್ಮ ಆದ್ಯನೆಲ್ಲ ಎತ್ಕೊಂಡು ಸ್ವಲ್ಪ ಅದು ಆಟ ಆಡಿಸಿದ್ರು. ಬಟ್ ನಾನು ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಅವ್ರು ಏನು ಅಂದ್ಕೊಳ್ತಾರೋ ಏನೋ ವೀಡಿಯೋ ಮಾಡಿದ್ರೆ ಅಂತ ಹೇಳಿ. ಆಮೇಲೆ ವೀಡಿಯೋದೊಳಗೆ ಒಂದು ವೇಳೆ ಅವ್ರಿಗೆ ಗೊತ್ತಿಲ್ದಿರೋ ವೀಡಿಯೋ ಮಾಡಿದ್ರು ಆಮೇಲೆ ಬೇಡ, ಒಂದು ವೇಳೆ ನೋಡಿ ಇನ್ಮೇಲೆ ಡಿಲೀಟ್ ಮಾಡು ಅಂತ ಹೇಳಿದರೆ ಏನು ಮಾಡೋದು ಅಂತ ಹೇಳಿ ನಾನು ಹಾಗಾಗಿ ಅದು ಅಲ್ಲೆಲ್ಲ ಜಾಸ್ತಿ ಅವರು ಇರೋದ್ರಿಂದ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ.